ನಾಳೆ ಒಂದ್ ಸೀರೆ ಉಡ್ಸ್ಬಿಡಕಂತ್ರ ಚಲೋ ಅದು. ರೊಕ್ಕ ಬೇಡ.
ಓಪನಿಂಗಿಗೆ
ಏ ಸ್ನೇಹ ಸ್ನೇಹ, ಇವನ್ ಜರ ಕ್ಯಾರಿ ಬ್ಯಾಗ್ ಒಯ್ದಲ್ಲಿ ಇಟ್ಟು ಬಿಡವ ಡಸ್ಟ್ಬಿನ್ದಾಗ. ಮತ್ತೆ ಎಲ್ಲ ಅಂಗಳ ಎಲ್ಲ ಹಾಕ ನೋಡು, ಮಳೆ ಗಿಳಿ ಬಂತಂದ್ರೆ ಎಲ್ಲ ಕಡೆ.
ಮಸ್ತಿಲ್ಲ ಮನ್ನಿಕಾಯಿ.
ಏ
ಶೇದ
ಈಗ ಮತ್ತ ಹಿಂಗೆ ನೀನು
ಇಲ್ಲ, ನಾನು ಚುಟ್ಟಿ ಹಾಕೊಂಡ್ ಜೊತೆ ಆಕೆ ಆಸೆ ತೋರಿಸ್ತಿರ್ತಾಳ ಅದಕ್ಕೆ.
ಏಯ್ <laughs> ಒಬ್ಬರ್ಕೊಬ್ರು ಒಬ್ರು ತಿಂದು ಮುಗಿಸಿದ್ಮ್ಯಾಗ ಹಿಂದಗಡೆ ತಿನ್ನೋರು ಮುಂದಿನವ್ರಿಗೆ ಆಸೆ ತೋರ್ಸೋದು. ಏಯ್ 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 ಮತ್ತೆ ಮೊಬೈಲಿಗೆ ಹಚ್ಚಿದಿ. ಚೋಟಿ ಮರಿ ಮುಕ್ಕೊಂಡಾಳ್ರಿ, ಪಿಲ್ಲೆ ಮರಿ ಮುಕ್ಕೊಂಡೈತಿ. ನಾಳೆಗಿ ಹೋತಾರ, ಬಣಬಣ ಅಂತೈತಿ ನಮ್ಗೆ. ಇನ್ನೊಂದು ಎರಡು ದಿನ ಇರ್ರ ಅಂದ್ರೆ ಒಲ್ಲೆ ಅಂತಾರ.
ಆಯ ಮಮ್ಮಿಗೆ
ಏನು
ಮಮ್ಮಿಗೆ ಮುತ್ಯಾತ ಡೈಲಾಗ್
ಏನು ಮುತ್ತೇನ್ ಡೈಲಾಗ ಯಾರು ಅಮ್ಮ ಹೊಡಿತಾಳ?
ಅಡಿತಾಳ ಮಲ ಎತ್ತ ಮಾರಲ್ಲ.
ನೀ ಮಾಡ್ತಂದ
ಮುತ್ತೇನ್ ಡೈಲಾಗ್ ಹೇಳ್ತ್ಯಾ? ಬಾ,
ತೀನ
ನಮ್ಮ ಅಪ್ಪನ ಡೈಲಾಗ್ ಹೊಡಿತಾ ಅಂದ್ರಕಿ ಬಾ.
ತೀನ್ ಮೂರ್ ಮೂರ್ ಡೈಲಾಗ್ ಅದಾವ.
ಇಲ್ಲಿ ತಳ ಕುಂದ್ರು. ಯಾರು
ಮುತ್ಯಾನು
ಚಂದಾಗಿ ಮಂದಿ ಇವ್ರಿಗೆಲ್ಲರಿಗೂ ಹೇಳು.
ಮುತ್ಯಾನು ಮೂರ್ ಡೈಲಾಗ್ ಅದಾವ್ರಿ.
ಹ್ಮ್ ನಮ್ಮ ಮುತ್ತೇನ ಮೂರು ಡೈಲಾಗ್ ಅದಾವ್ರಿ, ನಾ ಹೇಳ್ತೀನಿ ರೀ ಅನ್ಬೇಕು ಅವ.
ನಾ ತೊಡ್ಬಿಟ್ಟೇನು.
ನಮ್ಮ ಮುತ್ಯಾನು ಮೂರ್ ಡೈಲಾಗ್ ಅದಾವ್ರಿ ಹೇಳ್ತೀನಿ.
ಹ್ಮ್ ಹೇಳ.
ಒಂದು ಚುಟ್ಟಿಗಿ ಸುಟ್ಟಿ ಉಪ್ಪಿನಕಾಯಿ ಹಾಕಂತಾನ.
ಹ್ಮ್
ಹ್ಮ್
ಏನ ಏನ ಹ್ಮ್
ಹ್ಞೂ ಇರ್ಲಾಳು. ಹ್ಞೂ
ಇನ್ನ ಒಮ್ಮೊಂದ್ಸಲ ಸುಟ್ಟಿ ಖಾರ ಹಾಕಂತಾನ ಉಣ್ಣಾತ್ನ್ಯಾಗ.
ಯಾಟ
ಹಂಗಂದ್ರೆ ಏನು?
ಏಯ್, ನೀ ಮಾತಾಡ್ತಲ್ಲ ಹಂಗ ಮಾತಾಡು.
ಏನು
ಏ ಸುಟ್ಟಿ ಕರ ಹಾಕು.
ಹ್ಮ್
ಏ ಸುಟ್ಟಿ ಖಾರ ಹಾಕು ಅಂತಾನ.
ಹ್ಮ್
ಆಮೇಲೆ ಇನ್ನೊಂದು
ಯಾರಿಗೆ ಹಂಗಂದ್ರೆ ಏನು?
ಊಟ ಉಂಡಾಗ ಊಟ ಕೊಟ್ಟಾಗ
ಮುತ್ಯ ಜ
ದೃಷ್ಟಿ ಅನ್ನಕ್ ಬರಲ್ಲಲ್ಲ
ಸುಟ್ಟಿ ಮಂತ.
ಸುಟ್ಟಿ ಅಂದ್ರೆ ಯಾರು? ಹೌದ, ನಾ ಅಕ್ಕಗಂತ ನಾನು.
ಹ್ಮ್
ಮುತ್ಯಾಗ ಬರಂಗಿಲ್ಲ ಮಾತಾಡಕ್, ಅಲ್ಲಿ ಹೋಗಿ ಬಾಯಾಗ ಸೃಷ್ಟಿ ಅನ್ನಕ್ ಬರಲ್ಲ, ಅದಕ್ಕೆ ಸುಟ್ಟಿ ಸುಟ್ಟಿ ಅಂತಾನ. ಮತ್ತ
ನಿನಗೆ. ನಿನಗೇನಂತಾನ?
ಸಯ್ಯ ಸಯ್ಯ ಸಯ್ಯ
ಹಾ ಸಯ್ಯ ಮುತ್ತೆ ಚೋಟಿಗೆ
ಚೋಟಿ ಚೋಟಿ
ಸಾಹಿತ್ಯಗೆ ಏನ ಅಂತಿದ್ ನಾ, ನನ್ ನೆನ್ಪ್ ಬರೋಲ್ಲ ನೋಡು.
ಸಾಹಿತ್ಯ ಸಾಹಿತ್ಯ
ಭಾಗ್ಯದ
ಅವನಿಗೆ ಸ ಅನ್ನಕ್
ಬಾಗಿ
ಭಾಗ್ಯನ ಅಂತಾನ, ಭಾಗ್ಯನ ಅಂತಾನ ಹಿಂಗ್ ಬರಂಗಿಲ್ಲ.
ಬರಲ್ಲ.
ಅವನಿಗೆ ಸ ಉಚ್ಚಾರ ಬರಲ್ಲ. ಸನ್ರೈಸ್ ಹೊಕ್ಕಿನ ಶಂಡ್ರಸ್ ಹೊಕ್ಕಿನ ಅಂತ ನಾವ.
ಸಾಕನಿ.
ಹ್ಮ್ ಇನ್ನೋಸೆಂಟ್ ನಮ್ಮ ಪಪ್ಪ.
ಬಾಳ.
ಎಲ್ಲರಿಗೂ ಇನ್ನೋಸೆಂಟ.
ನಮ್ಮ ಅಪ್ಪನಿಂದ ನಾನೇ,
ಊರಿಗೆಲ್ಲ ಊರಿಗೆಲ್ಲ ಉಪಕಾರಿ, ಮನಿಗೆ ಮಾರಿ ನಮ್ಮ ಅಪ್ಪನ ಕೆಲಸ.
ನಮ್ಮ ಅಪ್ಪನಿಂದ ನಾನೇ.
ಏನು ಏನು
ನಿಮ್ಮ ಅಪ್ಪನಿಂದ ಅಂತ
ನಾವೆಲ್ಲರೂ
ಅದ್ ನಿಮಗ್ ಬಿಟ್ಟಿದ್ದು.
ಆತ ನಿಂದು ಕಟ್ಕೊಂಡ್ ತಿಂದ್ಬಿಟ್ಟೇನ?
ಇಲ್ಲವಾ ನೆಕ್ಕಿದೆ.
ನೆಕ್ಕಿದ್ದು ನನ್ಕಿನ ಮುಂದೆ
ನೀ ಬಡ ಬಡ ನಿಂತಿದ್ದ ಆತು.
ನೀವು ಎಂಜಾಯ್ ಮಾಡಿ ಆನಂದಿಸಿ ಅನುಭವಿಸಿ ತಿಂತೀರಿ, ಹೌದಲ್ಲ?
ಇಲ್ಲ, ಮಸ್ತ್ ಐತದ. ನೀವು ನಿನ್ನೆ ನನ್ನೆ
ಇನ್ನೇ ಮಾವೇ ತಿನ್ನಮ್ಮ.
ಅಲ್ಲಿ ನಿನ್ನೆ ಇಷ್ಟ ಇದ್ದು ಸಾಕು.
ಅದು ಫ್ಯಾಮಿಲಿ ಪ್ಯಾಕಾ?
ಡಬ್ಲಿ ಪಾಪ ಅಲ್ಲ,
ಅಣ್ಣ ಎಷ್ಟು ತಂದು?
ಅದು ಇಲ್ಲಿ ಅವು ಇಲ್ಲೇ ಎದುರಿಗೆ ಕಡೆ ತಿಂದು ತಗೊಂಡಿದ್ದು, ಸಾದಾ ಇದ್ದು ಅವು,
ಮೊನ್ನೆ ಇಲ್ಲೇ ಅವು ತಗೋಬೇಡ್ರಿ ನಿನ್ನೆ.
ಹೌದಿಲ್ಲ?
ಹತ್ತು ರೂಪಾಯಿ ಅಂದ್ರಾಗಂದಕ್ಕ ಯಾವಾಗ ಒಂದು ಇವು ತಗೋರಿ.
ಹಾ, ಇವು ಇದು ಅದಾವ್ರಿ, ಏನಂದ್ರ ಟೇಸ್ಟಿ ಅದಾವು ಮತ್ತು ಕ್ವಾಲಿಟಿ ಅದಾವು
ಹ್ಮ್
ನೋಡ್ರಿ. ಅವ್ವಾರು ಬಂದಿದ್ರು ಇಷ್ಟು ದಿನ ವಿಡಿಯೋ ಎಲ್ಲ ನೋಡಿದ್ರಿ. ಅವ್ವ ಬಂದ್ರ ಅವ್ವನ್ನೆಲ್ಲರೂ ಇಷ್ಟಪಡ್ತೀರಿ. ಎಟ್ಟಕ್ಕೊಂದು ಲೈಕ್ ಮಾಡ್ರಿ ಎಲ್ಲರೂ. ಎಲ್ಲ ಅದು ಕೂಲರ್ ಬಂದ್ ಮಾಡಿ ಒಂದಿಟ್ಟು ಕೇಳ್ಸೋದೇ ಇಲ್ಲೇನೋ.
ಇಡೀ ಮಾಡ್ಯಾರಿ ಎಲ್ಲಾ ತರನು. ಇನ್ನ ನೋಡ್ರಿ,
ಹಾ,
ಯಾವಾಗಾರ ಬರ್ರಿ ಬರ್ರಿ ಅಂತ ಎಲ್ಲರೂ ನೀವು ಬಯಸ್ತಿರ್ತೀರಿ, ಬಂದೀವಿ. ಆದಟ್ಟು ಅಲ್ಲೇ ಇಲ್ಲೇ ಇಡೀ ಮಾಡ್ಕೊಂಡಾರ. ನಾವು ಹೊರಗೆ ಭಾಳ ತಿರ್ಗಾಡ್ಲಿಲ್ಲ, ಬಂದೀವಿ ಬಂದೀವ್ರಿ. ನಾಲ್ಕು ದಿನ ಆತು, ಎರಡು ದಿನ ಮಳಿ, ಎರಡು ದಿನ ದೇವ್ರಿಗೆ ಹೋಗೋದು ಮತ್ತು ಮನೆಗೆ ಹೋಗೋದು ಇದಾತು. ಆದಷ್ಟು ಮಾಡಿದಷ್ಟು ನಾವು ಮಾತಾಡಿದಷ್ಟು ನೀವು ಪ್ರೀತಿ ಎಷ್ಟು ನಾವು ಕೊಡ್ಬೇಕು ಅಂದ್ರೂ ಕಮ್ಮಿನ. ನೀವು ನಮಗೆ ನೋಡಿ ಆಕಿಗೆ ಮಾಡೋ ಆಶೀರ್ವಾದ ಅದು ದೊಡ್ಡದು. ನೀವು ಮಾಡ್ರಿ, ನೋಡ್ರಿ, ಎಂಜಾಯ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಎಲ್ಲರಿಗೂ ನಮಸ್ಕಾರ. ಐಸ್ ಕ್ರೀಮ್ ತಿನ್ನಂಬರ್ರಿ.
ಆಯಿ ಆಯಿ ಏನೋ ಸ್ಪೆಷಲ್ ಹೇಳ್ತೀನಿ ಅಂದಿದ್ದಿಲ್ಲ.
ಹ್ಮ್.
ಅಲ್ಲದು ವಿಡಿಯೋ. ಇನ್ನ ಅಮ್ಮ ಏನಂದ ಎರಡು ದಿನ ಇರ್ರಿವ ಅಂದ್ರ ಇನ್ನ ಬರ್ತಾರಲ್ಲ ಅವಳು ನೆಕ್ಸ್ಟ್ ಟೈಮ್.
ಅವ್ನ ಹಾಕೊಂಡೆಲ್ಲ.
ಈಕಿನ ಇರವ ಅಂತೀನ್ರಿ. ಮತ್ತು ರತ್ನಾನು ಹೊಲಕ್ಕದು ಹೋದ್ಲಂದ್ರ ಮನ್ಯಾಗ ಈಕಿನ ಕರ್ಕೊಂಡಾಕರ ಅಲ್ಲಿ ಹೊಲದ ಜೊತೆಗೆ ಅವ್ರು ಕೂಡ ಸಂಗಟ ಆಡಾಕರ ಅಲ್ಲಿ ಬೇಕಂತಾಳ್ರಿ. ಹ್ಞೂ ಏನವ ನಾಲ್ಕು ದಿನ ಹೆಂಗೆ ಅನ್ಸಿತ್ತು ಹೇಳವ ಅಂದ್ರ ಅಗಳ ಗಪ್ಪ ಅದೇವ. ಯಾಕವ ಬ್ಯಾಸರ ತಾನು?
ಹೇಳಕತ್ತಿದ್ದೆ.
ನೀನ ಕಟ್ ಮಾಡಿ.
ಮಾಮ ಮಾಮ ಎಲ್ಲರಿಗೆ ಜೀವ ಜೀವ ಮಾಡಿದ್.
ಈಕಿಗೆ ಬಿಟ್ಟವ್ರಿ, ಈಕಿಗೆ ಬಿಟ್ಟವ್ರಿ.
ಈಕಿ ಅಮ್ಮ ನನಗೂ ನಾ ಎಡಚಕ ಎಡಚಕತ್ಮ ಚೋಟಿ ಎತ್ಕೊಳಕ್ ಯಾರಿಲ್ಲ ಬರ್ಲಕ್.
ಹ್ಞೂ, ಸಾಲಿ ಏನೇ ಎಲ್ಲಿ ಚಾಲೂ ಅದಾವ? ಏನಾರು ದೂರ ಐತೆ.
ಸಾಕ್ ಇಟ್ರಿನ ಎಂಜಾಯ್ ಮಾಡ್ಯಾಲ.
ರಗಡ್ ಎಂಜಾಯ್ ಮಾಡಿ.
ಮಾಮ ಒಂದಿಟ್ರ ಮನೆ ಕುಂಡ್ರ ಕೂತ್ನಾ ಎಲ್ಲಿಗಾರ ಕರ್ಕೊಂಡು ಹೋದ್ನಾ ಅಂತಾಳಕಿ ಅದು.
ಬರ್ಮೆ ಕುಂದ್ರ ಬರ್ಮೆ.
ಬರೇ ಕೆಲ್ಸ ಕೆಲ್ಸದ್ ಮಾಮ ಕೆಲ್ಸಕ್ಕೆ ಹೋದ್ನಿವ ಯಾವ ಒಂದಿಟ್ರ ಎಲ್ಲಾರ ಹೋಗಮ್ಮ ಬರಮ್ಮ ಅನ್ನ ಅಂತಾಳ ನೋಡಕ್ಕಿ ಸಸಿ ನಿನಗ.
ಅಲ್ಲ, ಎಂದರ ಮೊದಲಿಂದ ಕರ್ಕೊಂಡೋಗಿ ಕರ್ಕೊಂಬಂದು ಆ
ಟೈಮ್ ನಮ್ಗೆ ಸಿಗಂಗಿಲ್ಲ.
ಮಾಡಿದ್ರ ಈಗ ಅದನ್ನ ಅನ್ನಕ್ ಬರ್ತಿತ್ತು. ಎಂದೂ ಆ ಜವಾಬ್ದಾರಿ ಆ ಪುಣ್ಯಾತ್ಮ ಹೊತ್ಕೊಂಡೇ ಇಲ್ಲ. ದೇವ್ರಿಗೆ ಹೋಗಮ್ರಿ, ದಿಂಡ್ರಿಗೆ ಹೋಗಮ್ಮ, ತೊದ್ರು
ಏ ದಮ್ರಿ, ಇದು ಅವಾಜ್ ಕೇಳ್ಸಂಗಿಲ್ಲ ಸ್ವಲ್ಪ.
ದಮ್ ಮಾಡ್ತೀನಿ, ನೀರು ಹೊರಗೆ ಬರ್ತಾವೆ.
ಏನಾರ ಕೊಡಿಸ್ತೀನಿ ಅಂತೇಳಿ ಅವ ಎಂದೂ ಮಾಡಿಲ್ಲ. ನಾವು ಅದನ್ನೇನು ಎಂದೂ ಹಚ್ಕೊಂಡಿಲ್ಲ.
ಹ್ಮ್
ಕರ್ಕೊಂಡಾದ್ರ ಕೊಡ್ಸಾವ ಅಂದ್ರೆ ಸದ್ಯ ನಮ್ಮ ಮಹೇಶ ನೋಡು.
ಮಲ್ಲು ಮಾಮನ್ ಮಾಡ್ತಾನವ.
ಹ್ಞೂ, ಅವನು ಎಲ್ಲಿಗಾರ ಕರ್ಕೊಂಡೋದ್ರಿ ಅವ ತಿನ್ಸಾಕ ಸೂರ ಅವ. ಹಾಕ್ರಿ ಇನ್ನೊಂದು ಪ್ಲೇಟ್, ಹಾಕ್ರಿ ಇನ್ನೊಂದು ಪ್ಲೇಟ್ ಅಂತೇಳಿ ಮಹೇಶ ಕರ್ಕೊಂಡು ಹೋಗಾಕ ಸೂರ. ಎಲ್ಲಿಗಾರ ಇರ್ಲಿ ಹೋದ್ರ.
ಹೆಣ್ಣುಗಳು ಬಾಳ್ರಿ ನಮ್ಮ ಸರುಣ ಯಜಮಾನ್ರಿಗೆ, ನಮ್ಮ ಮಲ್ಲು ಮಾಮಗಾಗಲ್ಲಕ್ಕ. ನಮ್ಮ ಮಲ್ಲು ಮಾಮ ನಮ್ಮ ಸರುಣ ಯಜಮಾನ್ರು ಅವರಿಬ್ರು ಏನಂತಂದ್ರ ಒಂದೇ ಹೊಟ್ಟೆ ಹುಡ್ದವ್ರ ಥರ ಸ್ವಭಾವ. ನಮ್ಮ ಇವು ರತ್ನಾರ ಯಜಮಾನ್ರು ನಮ್ಮ ಯಜಮಾನ್ರು
ಅಯ್ಯೋ
ಇವರು ಒಂದೇ ಹೊಟ್ಟೆಗೆ ಹುಟ್ಟಿದಾರಂಗೆ ಅದಾರ ನೋಡ್ರಿ. ಇವರಿಬ್ರು ಗುಣಗಳು ಒಂದೇ ಅದಾವ.
ಟೈಮ್ ಸಿಗಂಗಿಲ್ಲ ನಮಗೆ,
ಆ ಹ್ಞೂ ಸ್ಟೆಪ್ನಿ ಚೇಂಜ್ ಮಾಡಾಕ
ಟೈಮ್ ಸಿಗಂಗಿಲ್ಲ ನಮಗೆ, ಸಿಗಂಗಿಲ್ಲ ಅವು.
ಅದಕ್ಕೆ ನಾ ಅಂದೆ, ನಿಮ್ಮ ಅಣ್ಣಾರು ಫೋನ್ ಮಾಡ್ಯಾರ ಸ್ಟೆಪ್ನಿ ಚೇಂಜ್ ಮಾಡಾಕ, ನಾವು ಅಕ್ಕ ತಂಗಿಯರು ಕುಡೀವಿ, ನೀವು ಕುಡಾಕತ್ರಿ, ನಿಮ್ಮ ಅಣ್ಣಾರು ಫೋನ್ ಹಚ್ಚಾರ ಅಂತ ಅನ್ಕೊಂಡಿದ್ನಂತೆಗೆ
ಹಚ್ಚಿಲ್ಲತ್ತ.
ಹಚ್ಚಿಲ್ಲ ಹಚ್ಚಿಲ್ಲ, ನಾ ಭೀ ಹಚ್ಚಿಲ್ಲ, ಅವ ಭೀ ಹಚ್ಚಿಲ್ಲ.
ಅನ್ಕೊಂಡಿದ್ದೆ ನಾ. ಇಲ್ಲ ಅವ್ರಿಗೆ ಈಗ ಅನ್ನಕತ್ರಲ್ಲ, ಇಲ್ಲಿರನ್ನ ಸೂಜಿ ಅಕ್ಕಿ ಲಗೊಂಡು ಡಬ್ಬಣಕ್ಕಿ ಎರಡ ದಿನ ಅಂದು ಎಷ್ಟು ದಿನ ಇರ್ತಿ ಅಂತೇಳಿ. ಅದಕ್ಕೆ ಇಲ್ರಿ ಆಕಿ ಹೊಕ್ಕಿನಂದ್ಲು ಮಾವ ಬೈತಾನಂತೇಳಿ ಅವ್ರ ಮಾವಗ. ನಾ ಹೇಳ್ತೀನಿ ತಗೋರಿ, ನಮ್ಮ ತಮ್ಮ ಫೋನ್ ಹಚ್ಚಿ ಇನ್ನೊಂದು ನಾಲ್ಕು ದಿನ ಇರು ಅಂದಾರ್ರಿ, ಅದಕ್ಕೆ ಹಚ್ಚಾರೇನು ಇಲ್ಲಿ ನಿಮ್ಮ ಅಣ್ಣ ಅಂದೆ. ಇಲ್ಲಿ ಬಿಡ್ರಿ ಹಚ್ಚಿಲ್ ಬಿಡ್ರಿ ಅಂದ. ನೀವ ಬರ್ರಿ ಎರಡು ದಿನ ಅಂದೆ, ಒಂದು ದಿನ ಬಿಟ್ರೆ ಐದುನೂರು ರೂಪಾಯಿ ಕೊಟ್ಟು ಮಂದಿಗೆ ಹಚ್ಬೇಕ್ರಿ ಗಾಡಿಗೆ ಅಂದ.
ಏ ಹಂಗಲ್ಲ ಅಂದ ನಾ ಹೇಳಿದ್ನಿ.
ಅಂದಲ್ಲ ಅಂದಲ್ಲ ನಾನು ಕೂಡ ಮಾತಾಡತ್ನಿ.
ಅನ್ನಲ್ಲ, ಒಂದ್ ನಾಲ್ಕು ದಿನ ಬರ್ರಿ ಅಂದ್ಲು.
ನಾನು
ಈಗ ಏನೈತ್ರಿ, ನಾಳೆ ಓಪ್ನಿಂಗ್ದಾಗ ಆದ್ರ ಕೆಲಸ ಇರ್ತೈತ್ರಿ.
ಹ್ಞೂ
ಈಗ ನಾ ಒಂದ್ ದಿನ ಗಾಡಿ ಬಿಟ್ರೆ ಐನೂರು ರೂಪಾಯಿ ನಾ ಕೊಟ್ಟು
ಚೋಟಿ ಹಿಡ್ದ.
ಆ ನಾ ಅಂದೆ ಯಾವಾಗ ಸಾಲ ಇರ್ತಾವ್ರಿ, ಈಗ ಸುಟ್ಟಿ ಐತಿ, ಇನ್ನ ಎರಡು ದಿನ ಎಷ್ಟ್ರ ಇಲ್ಲಿ ಬಿಡ್ರಿ, ಅವಾಗ ಒಂದಿನ ಬಂದು ಹೋಗೋದ ಹೋಗೋದಾಗತ್ತಂದೆ.
ಮತ್ತೊಬ್ಬರಿಗೆ.
ಆಟ್ರ ಬರಬೇಕಲ್ರಿ ಅವಾಗ.
ನೀವು ಹೋರೆ ಅವ ಬರ್ತಾನ, ಆದ್ರೆ ಕರ್ಲಿಕ್ಕೆ
ನಾ ಅದೇ ಅಂದೆ ನಿನ್ನೆ ಮಮ್ಮಿಗೆ ಅರ್ಜೆಂಟ್
ನೀವು ಹೋರಿ ಆದ್ರೆ ಅವ ಬರ್ತಾನ ತಾನೇ.
ಕರ್ಕೊಂಡು ಹೋಗ್ತಾನೆ. ಇನ್ನೊಂದು ನಾಲ್ಕು ದಿನ ಇರ್ಲಕ್ಕ ಅವ್ರು.
ನಮ್ಮ ಮಮ್ಮಿದಲ್ಲಿ ಸಣ್ಣ ದೊಡ್ಡ ಅಳವು ಕರೆ ಭಾಳ
ಈ
ಹ್ಞೂ,
ಅದಾವು.
ಏ ಬ್ಯಾಡ, ಯಾಕೋ ಅಲ್ಲ ಬಾ ನನ್ನ ಇಟ್ಟರ ಕಳಿಸ್ತಾನಂದ್ರ ಅಟ್ಟೆ ಚಲೋ.
ಎಲ್ಲಿ ಬಿಡ್ರಿ ನಿಮ್ಮ.
ಈಗ ಹದಿನೈದು ದಿವ್ಸದ ಮುಂದೆ ನಮ್ಮ ಊರಿಗೆ ನಾಲ್ ತೊಡ್ಕೊ ಬಂದ, ಇಪ್ಪತ್ತು ದಿವ್ಸದ ಮುಂದೆ ಈ ಸುಜಾತ ಮ ಮಹೇಶರ ಅಪ್ಪಗೆ ಆರ್ಟ್ ಆಗೈತಿ. ಮಹೇಶನ್ ಗುಡ್ರ ಫೋನ್ ಹಚ್ಚಿ ಮಾತಾಡ್ಯಾರಿಲ್ಲ ನೀವು?
ಮಾತಾಡೀನಿ, ಮಹೇಶಿಗೆ ಫೋನ್ ಹಚ್ಚೀನಿ.
ಮಾತಾಡ್ಯಾರಿ?
ಹಚ್ಚಿರ್ಯಾ?
ಹಚ್ಚಿದಲ್ಲ ಮತ್ತೆ.
ಹ್ಞೂ, ಅವತ್ತು ನೀನೇ ಇದ್ದೆಲ್ಲ ಕೋಳೂರಾಗಿದ್ದಿ ನೀನು.
ಯಾವ್ರು ಇದ್ದಾರೆ? ನಾ
ಹೇಳಿದ್ರಲ್ಲ ಅವತ್ತು ನನಗೆ ಫೋನ್ ಹಚ್ಚಿದ್ರಲ್ಲ, ನೀನು ಮಾತಾಡ್ದಲ್ಲ ಬೈ.
ನೆನಪಿಲ್ಲ.
ಫೋನ್ ಹಚ್ಚಿಲ್ಲ ಅವ್ರಿಗೆ. ಮುಂಜೆ ಮುಂಜಾನೆ ಹೆಂಡ್ತಿ ಫೋನ್ ಹಚ್ಚಿದಲ್ಲ.
ಹಾಂ, ಹಚ್ಚಿದ್ರು. ಸೊಲ್ಲಾಪುರದ ಮಳೆ ಭಾಳ ಐತ್ರೆ ಬಿಸಿಲು ಭಾಳ ಐತ್ರಿ ಅಂತ ಕೇಳಿಲ್ಲ.
ಹ್ಞೂ ಹ್ಞೂ
ಹ್ಞೂ,
ಅಪ್ಪ ಮಗಳದು ಮಾತು ನೋಡ್ರಿ. ಐಬ್ರೋಕ ಮಲ ಹಚ್ಕೊಂಡಾಳ.
मार खायचा
हा, पिल्या बी एवढं दिवस बघितलंय.
ಇಟ್ಟೆ ಚಲೋ. ಇನ್ನೂ ಒಂದಿನ ಎರಡು ದಿನ ಹೆಚ್ಚಾತು ಈಗ.
ते केस बांधू नको, सोडत जा असं म्हणून खुल्लं सोडून बांधू जाऊ नको, ते काय तर घाण दिसतं.
ಸೋಮ ಒಂದಿನ ಬರುದು, ಒಂದಿನ ಇರುದು, ಮೂರನೇ ದಿನಕ್ಕೆ ಹೋಗುದು ಆದ್ರನ ಭಾಳ ದೌಡ್ ದೌಡ್ ಹೋಗಕ ಬರಾಕ ಆ ದಿನ ಅಂತ ಮನಸ್ಸು ಬರ್ತಾ.
खोलत लावून जाऊ नको. केस नीट ठेव, नाही तर फाड करून देतो बघ. केसावर तर सगळं खेळ आहे. केस नीट ठेव.
ಒಟ್ಟು ಮೊದಲು ಏನಾರ ಅಲ್ಲಿ ನಿಮ್ಗೆ ಹೊಸ ಮನ್ಯಾಗ ಹೋಗಿ
कसं ठेवू पप्पा?
ते
ನಿಂದ್ರಂಗ ಮಾಡ್ತೀವಿ.
ನಾವು ಅದೇ ಅಂತಿಲ್ಲ, ಇದು ಏನು ಇದು ಕೆಲಸ ಒಳ್ಳೆ ಮುಳ್ಳೆ ಆಗಾಕತ್ತಾವ ನೋಡು, ಮತ್ತೇನು ಮಾಡ್ತಿ
आलं का? केस खुल्लं ठेवायचं.
ಈಗ ಅದ್ರ ಮ್ಯಾಗ ಬಂಡಿ ಹಾಕ್ನಂದನಲ್ಲ
ಅಂದಾರಂತ. ಮತ್ತು ಅವ್ರೇನು ಹಂಗ ಹಾಕಿ ಕೊಡಲ್ಲ ಅವರು.
ಹಂಗೆ ಯಾಕೆ ಕೊಡ್ತಾನೆ? ಏನು ಪುಗಡ್ ಬಂದೈತೆ ಏನು ರೊಕ್ಕ? ಹಂಗೆ ಯಾಕೆ ಕೊಡ್ತಾನೆ ಅಂತ ಏನದ?
ಅವಿ, ನೀವೇ ಹಿಂಗೆ ಅನ್ಬಾರ್ದು ಮೊದಲ.
ನಾವು ಅವ್ರ ಮುಂದೆ ಅನ್ನಂಗಿಲ್ಲ, ಕರೆ ಎಲ್ಲರಿಗಡೆ ಜೀವ ತಿನ್ನಕತ್ತ ನಾವ.
ಆ ಜೀವ ತಿನ್ನಲಕ್ಕ ಈಗ ಏನ್ ಅನ್ನೋದು, ಮೂರ್ತ ಮುಂದಾಗ ನಾವೇನು ಮನ್ಯಾಗ ಬಂದಾರ ಹೋದಾರ, ಮತ್ತು ನೀವು ಅದ್ರಂಗೆ ಕಾಯ್ಕೋಬೇಕು.
ಅವ ಏಟಾಗಿ ಜೀವತಿಲ್ಲ ಅವನಿಗೆ. ದಡ್ಡೋನಿಗೆ ಫೋನ್ ಹಚ್ಚಿನ ಇವತ್ತ.
पप्पा
ಹೌದೌದು.
ಈಗ ಮೂರ್ತ ಮುಂದಾಗ ನಮ್ಗೆ ಅಡ್ಗೆ ಮನ್ಯಾಗನ ಅದೇನೋ ನಿಟ್ಟಲ್ ಮುರಿದಂಗ್ರಿ, ನಮ್ಗೆ ಯಾಕೆ ಸುಮ್ ಸೌಸ್ಯಾಕ ಮೂಲ ಅದ್ರ ಮ್ಯಾಗ ಇನ್ನ ಏಕಟ ಎರಡು ಬಂಡಿ ಮ್ಯಾ ಒಂದಿಟ್ಟು ಮ್ಯಾಕಾದ್ರೆ ಚಿಂತಿಲ್ಲ,
ಹ್ಮ್
ಹ್ಞೂ, ಇಲ್ಲ, ಅವನಿಗೆ ಹೇಳೀನಿ ಇವತ್ತು.
ಹೆಂಗೂ ಮ್ಯಾಕನ ಆಗೈತಿ ಈಗ ನಿಮ್ಮ ಮನ್ಯಾವರ.
ಅವ ದಡ್ಡೋನಿಗೆ ಹೇಳೀನಿ, ನೀ ಹಾಕಿ ಕೊಟ್ಟು ನಿನ್ಗೆ ರೊಕ್ಕ ಕೊಡ್ತೀನಿ, ಇಲ್ಲಾಂದ್ರೆ ಒಂದು ರೂಪಾಯಿ ಕೊಡಂಗಿಲ್ಲ ತಂದು ಹೇಳಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಏನು ಮಾಡ್ತೀವಿ ಮಾಡ್ಕೋತಂದು ಹೇಳಿ ಅವನಿಗೆ. ನಾ ಹಾಕಿ ಕೊಡ್ತೀನಿ ಅವ.
ಏನ್ ನಮ್ಮ ಇದ್ರಿಗೆ ನೀ ಮಾತಾಡ್ತೀವ ಅಲ್ಲಿನೂ ಮಾತಾಡ್ತೇವೆ ಗೊತ್ತೇ ಆಗದಿಲ್ಲ ನಮಗೆ.
ಇಲ್ಲ, ಮಾತಾಡೀನಿ, ಮುಂಜಾನೆ ಮಾತಾಡೀನಿ.
ಆ ನನ್ಗೆ ಡೌಟೇ ಐತೆ, ಅವ್ರು ಮಾತಾಡಲ್ಲ.
ಏ, ಮುಂಜಾನೆ ಮಾತಾಡೀನಿ. ಅವ ಏನಂದ, ಇಪ್ಪತ್ತು ಒಂದು ಲಕ್ಷ
ಒಂದ್ ಎರಡ್ ಮೂರ್ ಸರಿ ಚೆಕ್ ಕೊಡಕ್ ಹೋಗಿದ್ವಲ್ಲ,
ಸುಮ್ಮಿರು, ನಾನು ಪೂರ್ವ ಬಂಧಗಳನ್ನ
ಇಪ್ಪತ್ತು ಸಾವಿರ ರೂಪಾಯಿ ಕೊಡೋ ಅವನಿಗೆ.
ಅಕ್ಕ ಉಂಟಾಗಿ
ಒಮ್ಮೆ ಹೇಳಿದ್ವಿ ಅಂದ್ರೆ ಅದನ್ನ ಸ್ವಲ್ಪ ತಲೆಯಾಗ ಇಟ್ಕೊಂಡ್ರೆ ಮುಂದಿನ ಕೆಲ್ಸ. ಗ್ಯಾಸಿನ ಕಟ್ಟಿ ಮ್ಯಾಗ ಆಗತ್ತಮ್ಮ, ಇನ್ನೊಂದ್ ತಳಗ್ ಮಾಡ್ಸಂದೆ ನಾನು. ಅದೇ ಗ್ಯಾಸಿನ ಕಟ್ಟಿದ ನಿಮ್ಮ ಮನ್ಯಾಗ ಉಲ್ಟಾ ಹಿಡಿದು ಬಿಡ್ತೀವಿ.
ಬ್ಯಾಡ ಅಂದಳಿಕೆ.
ನೀವ ಅಂದ್ರಲ್ರಿ,
ನೀ ಎಲ್ಲಿ ಬೇಡ ಅಂದಿಲ್ಲ. ಏ, ಅವ್ರು ಹಾಕುದ್ರೊಳಗೆ ನಿಂಗೆ ಅಂದಲ್ಲ, ನಾ ಕಟ್ ಮಾಡಿ ಸಣ್ಣದು ಮಾಡಮಿ ಅಂತಂದೇಳಿ.
ಅರೇ ತಳ ಇದ್ದದ್ದು ಎತ್ತರ ಸಾಕ್ತಾರ, ಮತ್ ಎತ್ತರಿಸಿದ್ ಯಾಕೆ ತಳ ಮಾಡ್ತಿ, ಸುಮ್ನೆ ಬ್ಯಾಡ ಅಂದ್ರು.
ಏ, ನಾ ಏನು ಅಂದಿಲ್ಲ ಅದು.
ಮ ನೀವೇ ಅಂದ್ರಿ ಅದಕ್ಕ.
ಫಕ್ತ ನಿಂಗೆ ಒಂದು ಸ್ವಲ್ಪ ನಿಂಗೆ ಕೂಡ್ತಾನಿಲ್ಲ ಅಟ್ಟೆ ಕೇಳೀನಿ.
ಅಲ್ವೇ, ನಾವು ಮನ್ಯಾಗ ಹೋಗಿಂದ ಎತ್ತರಿಸೋದು ಇಳಿಸೋದು ಆ ಮಾತು ಬೇರೆ. ಈ ಜಾಗ ಏರಿಕೆ ಇಳುಕಿ ಇರಬಾರ್ದು, ಇದು ಎಲ್ಲಾ ತರನು ಒಂದೇ ಇರ್ಬೇಕು.
ಹ್ಮ್
ಹಿಂದಿನ ಏರಿದ್ರೆ ನಡಿತೈತಿ, ಮುಂದಿನ ಇಳು ಇರ್ಬೇಕು.
ನಾ ಕಿಚನ್ ಕಟ್ಟ ಬಿ ಅದು ಕಟ್ ಮಾಡಿ ನೀವು ಮಾಡ್ತಾನಕ್ಕಿ ನೀ ಬ್ಯಾಡ ಅಂದಳು ಈಕಿನಿ.
ಹ್ಮ್ ಮತ್ತ ಕಿಚನ್ ಕಟ್ಟಿ ಹೇಳ್ತೀನಿ,
ಏ ನೀವೇ ಎಷ್ಟ್ ಸರಿಗರಿ ಎಷ್ಟ್ ಸರಿ ಮಾತಾಡ್ತೀರಿ ನೀವು?
ಏ, ನಿಂಗೆ ಜಗಲಿ ಕಟ್ಟಿನ ಕಟ್ ಮಾಡ್ತಂದಲ್ಲ, ನಾ ಹೇಳ್ದ ನಿಂಗೆ ಅಂದ, ಜಗಲಿ ಕಟ್ಟಿ ಬ್ಯಾರೆ ಇಡ್ತೀನಿ, ಅದು ಕಟ್ ಮಾಡ್ಕೊಂಡ್ ತೊಳಮಿ ಇಳಿಸ್ಕೊಳಮಿ ಅಂತಂದೇಳಿ.
ಭಾಳ ಆದ್ರೆ ಇನ್ನೊಂದ್ ಇಟ್ಟಿಟ್ಟು ಬರ್ತಿದ್ದು ಗ್ಯಾಸಿನ ಕಟ್ಟಿ ಮ್ಯಾಗ ಪ್ಲಾ ಇದು ಹಚ್ಕೋತಿದ್ರು, ಅವ್ರು ಟೈಲ್ಸ್ ಹಚ್ಕೋತಿದ್ರು.
ನಾ ಕಟ್ ಮಾಡ್ತಂದ ನಾ ಎಲ್ಲರಪ್ಲೆ ನೀ ಬ್ಯಾಡೇ ಅಂತ ಕೂತಿ.
ಅವರು ಜಗ್ ಗ್ಯಾಸ್ ಕಟ್ಟಿ ಕಟ್ ಮಾಡ್ತಿದ್ ಅಂದಿಲ್ಲ, ಇರ್ಲಿ ಅಂದಾರ. ಜಗ್ಲಿನ ಅದು ಏಕಟ ಎಲ್ ಸೈಜ್ ಮಾಡ್ಯಾರಲ್ಲ, ನಡ್ಬಾರ್ಕ್
ಏ ಕಡೆ ಐತಲ್ಲ ಅದು.
ಮೊದಲು ಏಕಟ ಮಾಡಿದ್ರಿಲ್ಲ, ಮೊದಲು ಮಾಡಿದ್ರಿ ಇಲ್ಲ?
ಕೊರಿತೀನಿ ಅಂದಿದ್ರು ಅವರು. ಹ್ಞೂ ಅದನ್ನ ಕೊರೆಸ್ತೀನಿ ಅಂದ್ರಿ ಇವರು.
ಹಾಂ, ಕಟ್ ಮಾಡಿ ಬ್ಯಾರೆನೇ ಸೆಪ್ರೇಟ್ ಮಾಡ್ತೀನಿ, ಒಂದು ಸ್ವಲ್ಪ ತೆಳಗೆ ಇಳಿಸ್ತೀನಿ.
ಅದು ಕೊರಸ್
ತಾವ ತಳಗದಾಗ ಇನ್ನೊಂದಿಟ್ಟು ತಳಗ ಇಳಿಸಿ ಬಿಟ್ರೆ ಬರ್ತಿತ್ತಲ್ಲ. ಈಗ ಹಿಂಗ್ ಕುಂದ್ರಿಸಿದ ಕಲ್ಲು ಇಟ್ಟಿಟ್ಟು ಕೊರ್ದು ಬಿಡ್ತಿದ್ರು.
ಆತಿತ್ತು ಅದು. ಹ್ಞೂ, ನಾ ಹೇಳಿದ್ರೆ
ಮತ್ತೆ
ಅತಿ ಈಗ ನೋಡ್ ಮತ್ತೆ ಹಿಂಗ ಬಂತ ಇಲ್ಲಿ.
ಇವಲ್ಲ ಇರಲಿ.
ಈಗ ಈಗ ಏನು ಬರ್ಲಿಕ್ಕಂದ್ರ ಸಾಲ ವಾಯ್ ಬಿಡ್ತಿತ್ತು. ಈಗ ಇದು ಮತ್ತೆ ಏನಿಲ್ಲ ಅಂದ್ರೆ ಒಂದ್ ಇಂಚರ ಮತ್ತೆ ಕಲ್ಲು ಬರ್ತೀಗ.
ಇಲ್ಲ
ಒಂದು ಅರ್ಧ ಇಂಚ್ ಹೊಡಸ್ತ, ಅರ್ಧ ಅರ್ಧ ಫೂಟ್
ಹ್ಮ್
ಪಪ್ಪಿ
ಇರ್ತದೆ, ಇಷ್ಟು ಇರ್ತದೆ ಏನೋ.
ಅದೇ ಅರ್ಧ ಇಂಚು ಒಂದ್ ಇಂಚ್ ಇಷ್ಟ ಇರ್ತೈತಿ ಮೊನ್ನೆ
ಅಪ್ಪಿ ಮಮ್ಮಿ ಬಾಜು
ಹಾಂ, ಇಷ್ಟು ಇಷ್ಟು ಇರ್ತದೆ.
ನೋಡಿನಿ. ಈಗ ಈಗ ಮತ್ತೆ ಅದಕ್ ಗೋಟ್ ಕಟ್ಬೇಕಾದ್ರ
ಮಮ್ಮಿ ಕುದ್ದಳಲ್ಲ ಅದು ಹಿಂದ ಹಾಕ್.
ಇಲ್ಲ ಅಟ್ಟೆ ಅದು ಒಂದು ಅದು ಗೋಟ್ ತೆಗಿತಾನ, ಅದ್ರ ಒಂದು ಬಂಡಿ ಹಾಕ್ತಾನ, ಮತ್ತು ಅದ್ರ ಮೇಲೆ ಗೋಟ್ ಇಡ್ತಾನೆ ಅಷ್ಟೇ.
ಹ್ಮ್ ಹ್ಮ್
ಅರ್ಧ ಅರ್ಧ ಇಟ್ಟು ಇಷ್ಟು ಹೊಡಸ್ತದ ನೋಡ್ರಿ ಅಷ್ಟು.
ಹ್ಮ್
ನನಗೇನು ಬ್ಯಾಡಾಗಿತ್ತು ಅಡ್ಗೆ ಮನೆ ನಂಗೆ ಅಟ್ಟು ಎತ್ರಕ್ಕೆ ತೊಗೊಳೋದು. ಆ ಟೈಮಿಗೆ ನೀವೇ ಹಂಗಂದ್ರಿ, ನಾನು ಎಲ್ಲಿ ಕದ್ದಿ ಕಡೆದು ಹೋಲ್ ಬಿಡಪ್ಪ ಅಂತ ಗಪ್ಪದೆ. ಈಗ ಅತ್ತಿ ಇದ್ರಿ ಈಗ ಭಾಳ ಸಜ್ಜುಕಾಗೋರು ಈಗ.
ನಾ ಹಂಗೆ ಅಂದಿಲ್ಲ. ನಾ
ಹಾಂ,
ಅಲ್ಲಿ ಅವಾಗ ನೀನು ನಾನು ಹೇಳಿದ್ದನು ಲಕ್ಷ್ಯಕ್ಕೆ ತಗೊಳ್ಳಿಲ್ಲ.
ನಾನು ಪೈಲೆ ಹಿಡ್ದು ನಾನು ನಂದು ಪೈಲೆ ಹಿಡ್ದು ಮನ್ಸು ಒಂದೇ ಇತ್ತು. ನಾಕಿ ಹೇಳುವತ್ತೀನಿ ಸಹಿತ ಇದು ಕಟ್ ಮಾಡ್ತೀನಿ ಕಟ್ ಮಾಡ್ತೀನಿ ಕಟ್ ಮಾಡ್ತೀನಿ, ಬ್ಯಾಡ ಬೇಡ ಬಿಡು.
ಅಲ್ಲ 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 ಅಲ್ಲ, ಹಾ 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 ಬಿಡ್ರಿ.
ನಾನು ಹಿಂಗೆ ಕಟ್ ಮಾಡ್ತದ ನನ್ನ ಮನ್ಸಿನಾಗ ಇತ್ತು ಅದು ಕಟ್ ಮಾಡೋದು.
ಮಾತಾಡ ನೈಕಟ್ ಎಲ್ಲಾರು ನನಗೆ ಅಂದಿ. ಇನ್ನ ಈಗ ಇಲ್ಲ ಹೇಳು.
ನೀವು ಬರೀ ಜಗಲಿದೆ ಅಂದ್ರಿ, ಜಗಲಿದ ಯಾಕೆ ಸುಮ್ಮನೆ ಒಳ್ಳೆ ಮುಳ್ಳೆ ಮಾಡ್ತೀರಿ, ಬ್ಯಾಡ ಅಂದಿದ್ದೆ ನಾ.
ಅರೇ ಅದು ಕಟ್ ಮಾಡ್ತಲ್ಲ,
ಜಗಲಿಗೆ ಅದು ಕಟ್ ಮಾಡಿ ಸುಮ್ಮ ಅದು ನಾಲ್ಕು ಇಂಚ್ ಯಾಕೆ ಓಡಾಸ್ತೀರಿ, ಗ್ಯಾಸ್ ಕಟ್ಟಿ ಹತ್ತಿ ಆಗತ್ತಂತೇಳಿ. ಮೊದ್ಲ ಅಲ್ಲಿ ಜಾಗ ಹತ್ತು ಅಟ್ಯಾಕ್ ಐತಿ, ಈ ಕಡೆ ಎರಡು ಇಂಚ್ ಈ ಕಡೆ ಎರಡು ಇಂಚ್ ಹೋಗುತ್ತಂತೇಳಿ.
ನಾನು ಹಿಂಗೆ ಹೇಳೋದು ನಿಂಗೆ ಅದು ಜಗಲ ಕಟ್ ಮಾಡಿದ್ರೆ ಈಕಿಗೇನು ಜಾಗ ಹತ್ತೈತಿತ್ತು
ನಾಲ್ಕು ಇಂಚ್ ಜಾಗ ಹತ್ತಿಕ್ಕಿತ್ತದು.
ಸುಮ್ಮನೆ. ಈಗ ಈಗ ಹ್ಯಾಂಗಿದ್ರ ಭೀ ಹತ್ತಿಲ್ಲಾಗಿಲ್ಲತ್ತು
ಒಮ್ಮೊಮ್ಮೆ ಗೊತ್ತಾಕ್ಕವ ಗೊತ್ತಾಗಂಗಿಲ್ಲ ಇಬ್ರು ಅವ್ರೇ ಇದ್ರು. ನಾ ಏನ್ ಹೇಳಿದೆ, ಗ್ಯಾಸಿನ ಕಟ್ಟಿ ಮ್ಯಾಕ್ ಆಗತ್ತಂದ್ವಿ, ಇಲ್ಲ ಇನ್ನೊಂದ್ ಇಟ್ಟು ನೆಲ್ದಾನ ವಾಡಾಸ್ಬಿಡ್ತೀವೋ ಬರಬರಿ ಆಗತ್ತಂದ್ವಿ.
ನಾ
ಮತ್ತು ಅವರು ಕೇಳಲ್ಲ, ಇವ್ರಿಗೆ ಭೀ ಅದೇ ಅಂದಾರ.
ಈಗ ಈ ಕಟ್ಟ ನೆಲನೂ ವಾಡಸ್ಲಿಲ್ಲ, ಅದನ್ನು ವಾಡಸ್ಲಿಲ್ಲ, ಮತ್ತೆ ಗ್ಯಾಸಿನ ಕಟ್ಟಿನ ವಾಡಸಕತ್ತೀವಿ.
ಇಲ್ಲ, ಮಾಡೋನು ಮೇಸ್ತ್ರಿ ಹಂಗೆ ಅಂದಲ್ಲ.
ಇಲ್ಲಿಲ್ಲ.
ಎಲ್ರಿಗೂ ಒಂದು ಮಾತು ಕೇಳಬೇಕು, ನಿಮ್ಮೆಲ್ಲರ ಹತ್ರನೂ ಕೂಡ ಒಂದು ಕ್ಷಮೆ ಇರಲಿ ನನ್ನ ಮ್ಯಾಗ. ಯಾಕಂದ್ರೆ ಕಮೆಂಟ್ಸ್ಗಳಿಗೆ ರಿಪ್ಲೈ ಕೊಡೋಕ್ಕಾಗಿಲ್ಲ, ಎಲ್ಲ ಭಾಳ ಬ್ಯುಸಿ ಇರೋದ್ರಿಂದ. ಸೊ ಫ್ಯಾಮಿಲಿ ಜೊತೆಗೆ ಟೈಮ್ ಕೊಡೋದು, ವೀಡಿಯೋ ಎಡಿಟಿಂಗ್ ಮಾಡೋದು ಭಾಳ ರಗಳದಂಗಾಗಿ ಸ್ಟ್ರೆಸ್ ಆದಂಗೆ ಭಾಳ ಅಂತ ಅನ್ಸಕತ್ತೈತಿ ಮೆಂಟಲಿ. ಸೊ ಎಲ್ಲ ಕಮೆಂಟನ್ನು ಓದೀವಿ ನಾವು ಕೂಡ, ಬಟ್ ರಿಪ್ಲೈ ಕೊಡೋದಕ್ಕೆ ಆಗಿಲ್ಲ. ನನ್ನ ಕಣ್ಣುಗಳು ಯಾಕೋ ಒಂಚೂರು ಜಾಸ್ತಿನೇ ನೋವಾದಂಗೆ ಅಂತ ಅನ್ಸಕತ್ತಾವು. ಒಂಥರ ಕಣ್ಣು ಚುಚ್ಚೋದು, ಈ ಬ್ಯಾಸ್ಗೆಗಾಗೈತೋ ಸ್ವಲ್ಪ ಹೊರಗಡೆ ತಿರುಗಾಡೋದಕ್ಕೋ ಏನೋ ಒಟ್ಟು ಗೊತ್ತಾಗಲ್ಲಾಗೈತಿ. ಭಾಳ ಕಣ್ಣಿನ ತ್ರಾಸನ್ನು ಕೂಡ ಆಗಕತ್ತೈತಿ. ಹೋಗ್ಬೇಕಂದ್ರೆ ಯಾಕೋ ಟೈಮನ್ನು ಸಾಧಿಸವಲ್ದು. ನೂರ ಎಂಟು ತಲೆನೋವು, ನೂರ ಎಂಟು ಚಿಂತದಂಗೆ ಆಗೈತಿ. ಯಾರೂ ಬೇಜಾರು ಮಾಡ್ಕೊಳೋದಕ್ಕೆ ಹೋಗ್ಬೇಡ್ರಿ, ಅರ್ಥ ಮಾಡ್ಕೋತೀರಂತ ಅನ್ಕೊಂಡಿನಿ. ರಾತ್ರಿ ಈ ಥರ ಐತೆ ನೋಡ್ರಿ, ಯಾಕಂದ್ರೆ ನಾಳೆಗೆ ಅವರು ಕೂಡ ಊರಿಗೆ ಹೋಗೋರದಾರ. ಆ್ಯಕ್ಚುಲಿ ವಿಡಿಯೋಗಳು ಸ್ವಲ್ಪ ಲೇಟಾಗೇ ಬಂದವು, ಎಲ್ಲರೂ ಅರ್ಥ ಮಾಡ್ಕೋತೀರಂತ ಅನ್ಕೋತೀನಿ. ಎಲ್ಲ ಕಮೆಂಟ್ಸ್ಗಳಿಗೂ ಇದೇ ವಿಡಿಯೋದೊಳಗೆ thank you so much ಅಂತ ಹೇಳಕತ್ತೀನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಯಾವತ್ತೂ ನನ್ನ ಕೈ ಬಿಡದೆ ಕಾಪಾಡ್ತೀರಂತೆಗೆ ಅನ್ಕೊಂಡೀನಿ. ಸೊ ಸ್ವಲ್ಪ ಮಾತುಕತೆ, ಹರಟೆ, ಕಾಮಿಡಿ, ಕಾಲು ಎಳೆಯೋದು ಎಲ್ಲನೂ ಕೂಡ ಆಗ್ತಾಯಿತ್ತು. ಮಮ್ಮಿ ಇದ್ದಲ್ಲಿ ಕಾಮಿಡಿ ಇದ್ದೇ ಇರ್ತೈತಿ, ಇಲ್ಲ ಅಂತ ಅನ್ನೋದಕ್ಕೇ ಆಸ್ಪದನೇ ಇಲ್ಲ. ಹಾಗಾಗಿ ಈ ವಿಡಿಯೋ ಎಡಿಟಿಂಗ್ ಮಾಡೋಗೂ ಒಂಚೂರು ತಲೆನೋವು ಜಾಸ್ತಿನೇ ಐತೆ ನನಗೆ. ಸ್ವಲ್ಪ ಮನೆ ಕೆಲಸನೂ ಕೂಡ ನಡೆದವು.
ಇಷ್ಟು ಹೇಳ್ತಾ ವಿಡಿಯೋನ ಮತ್ತು ಎಂಡ್ ಮಾಡ್ತೀನಿ ಫ್ರೆಂಡ್ಸ. ಮತ್ತು ಇನ್ನೂ ನೆಕ್ಸ್ಟ್ ವಿಡಿಯೋದೊಳಗೆ ನಾನು ನಿಮ್ಮ ಜೊತೆಗೆ ಸಿಗ್ತೀನಂತ. ಖಂಡಿತ ಯಾರೂ ಬೇಜಾರು ಮಾಡ್ಕೋಬೇಡ್ರಿ. ಪ್ರತಿಯೊಬ್ರಿಗೂ ಕೂಡ ಧನ್ಯವಾದಗಳು. ಸೊ ಇನ್ನು ಮುಂದೆ ಬರುವಂಥ ಕಮೆಂಟ್ಸ್ಗಳಿಗೆ ನಾನು ರಿಪ್ಲೈನ ಕೊಡ್ತೀನಿ. ಸೊ ಎಲ್ಲರೂ ಅರ್ಥ ಮಾಡ್ಕೋತೀರಿ. ಈ ನಿಮ್ಮ ಪ್ರೀತಿಯ ಸವಿತಾ ಅಕ್ಕ ತಂಗಿಯಾಗಿ, ಮಗಳಾಗಿ, ಒಂದು ಅಕ್ಕ ಆಗಿ ಎಲ್ಲ ರೀತಿಯಿಂದನೂ ನಾನು ನಿಮ್ಮ ಮನೆ ಮಗಳು ಅಂತ ಹೇಳ್ಕೊತ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಈ ಇವತ್ತಿನ ವಿಡಿಯೋ, ಈ ಫ್ಯಾಮಿಲಿ ಒಂದು ವ್ಲಾಗ್ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಮಾಡಿರಿ ಫ್ರೆಂಡ್ಸ್. ಕಮೆಂಟ್ಗಳು ಕೆಲವೊಂದು ಮೇಲಿಂದನೇ ಬಂದಾಗಕತ್ತವ್ರಿ, ಹುಡುಗರ ಮನೆ ಭಾಳ ಆಗಿರಲ್ಲ, ಹಾಗಾಗಿ ಜಾಸ್ತಿ ಮಕ್ಕಳು ವಿಡಿಯೋದಾಗ ಬರೋದ್ರಿಂದನೂ ಒಂಚೂರು ಕಮೆಂಟ್ಸ್ ಆಫ್ ಆಗ್ತಾವೆ. ನಾನು ಆಫ್ ಮಾಡಿಲ್ಲ, ಯಾರೂ ತಪ್ಪು ತಿಳ್ಕೊಬೇಡ್ರಿ. ಮ್ಯಾಗಿಂದನೇ ಕಮೆಂಟ್ ಬಾಕ್ಸ್ ಆಫ್ ಆಗಿರ್ತದೆ. ಸೊ ಹಾಗಾಗಿ ಮತ್ತು ಎಂಡ್ ಮಾಡ್ತೀನಿ ರೀ ವಿಡಿಯೋ. ಎಲ್ಲರಿಗೂ ಬಾಯ್.